ninadena ನಾಳೆಯ ಸಂಚಿಕೆಯಲ್ಲಿ, ಹೇ ಸಾಯೋದಕ್ಕೆ ನನ್ನ ಜೀಪೇ ಬೇಕೇ ನಿನಗೆ, ಸರಿ ಸರಿ ಆಚೆ ಅಂತ ವಿಕ್ರಮ್ ಅವರು ವೇದಾಳಿಗೆ ಹೇಳ್ತಾರೆ. ನಾನು ನಾನು ಒಳ್ಳೆ ಮೂಡಲ್ಲಿದ್ದೀನಿ, ನನ್ನ ತಲೆ ಕೆಡಿಸ್ಕೋಬೇಡ, ಸ ತಲೆ ಕೆಡಿಸ್ಬೇಡ, ಸರಿ ಸರಿ ಅಂತ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಇಳಿ ಜೀಪಿಂದ, ನಾಕ್ಷತ್ರಿಕನ ಹಾಗೆ ನಾ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಲ್ಲಿಗೆ ಬರ್ತಾ ಇದೆಯಾ ಅಂತ ವೇದ ಅವರು ಹೇಳ್ತಾರೆ ವಿಕ್ರಮ್ಗೆ. ನನಗೇನು ಗೊತ್ತಾಗ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ, ದೊಡ್ಡ ಹೇಡಿ ನೀನು, ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ಯಾ, ಅದಕ್ಕೆ ನೀನು ಈ ಥರ ಮಾಡ್ತಾ ಇರೋದು ಅಂತ ವೇದ ಅವರು ವಿಕ್ರಮ್ಗೆ ಕೈ ತೋರಿಸಿ ಹೇಳ್ತಾ ಇರ್ತಾರೆ. ಹೇ ಯಾರೇ ಹೇಳಿ ಯಾರೇ ಹೇಳಿ ಬ ಅಂತ ಹೇಳಿ ವಿಕ್ರಮ್ ಅವರು ಜೀಪಿಂದ ಕೆಳಗಡೆ ಇಳಿದು ಮುಂದೆ ಬರ್ತಾರೆ. ನಾನು ನಿನಗೆ ಹೇಳ್ತಾ ಇರೋದು ನಿನಗೆ ಹೇಳ್ತಾ ಇರೋದು ಅಂತ ವೇದ ಅವರು ಕೈ ತೋರಿಸಿ ಹೇಳ್ತಾ ಇರ್ತಾರೆ. ನಾಲ್ಕು ಜನರ ಎದುರುಗಡೆ ಒಳ್ಳೆಯವನ ಹಾಗೆ ಬದುಕ್ತಾ ಇದೆಯಲ್ಲ, ನಿನಗೆ ಆತ್ಮಸಾಕ್ಷಿ ಅನ್ನೋದೇ ಇಲ್ವಾ, ಹೇಗೆ ಬದುಕ್ತಾ ಇದೆಯಾ ನೋಡು ನೀನು ಅಂತ ಕೈ ತೋರಿಸಿ ಹೇಳ್ತಾ ಇರ್ತಾರೆ. ನಾನು ಹೇಗಿರಬೇಕು ಅಂತ ನೀ ಹೇಳೋದು ಬೇಡ ಏನು ಅಂತ ಹೇಳ್ತಾರೆ ವಿಕ್ರಮ್ ಅವರು. ಆವಾಗ ಹೇಯ್ ಅಂತ ವೇದ ಅವರು ವಿಕ್ರಮ್ಗೆ ಕೈ ಮಾಡ್ತಾರೆ, ಕೈ ಬೆಟ್ಟನ್ನು ತೋರಿಸ್ತಾ ಇರ್ತಾರೆ. ಏಯ್ ಕೈ ಇಳಿಸೆ ಇಳಿಸೆ ನೀನು ಕೈ ಅಂತ ಹೇಳಿರ್ತಾರೆ. ಅದು ನಾಳೆಯ ಸಂಚಿಕೆಯಲ್ಲಿ. ಅಷ್ಟು ಹೇಳಿದ ನಂತರ ವೇದ ಅವರು ವೇಲನ್ನು ಮುಚ್ಕೊಳ್ತಾರೆ.